ಗೆಳೆಯರೆ, Insightsuddiಗೆ ಸ್ವಾಗತ. ನಟಿ bhavanaramanna ತನ್ನ ಎರಡು ಅವಳಿ ಮಕ್ಕಳಲ್ಲಿ ಓರ್ವ ಮಗುವನ್ನ ಕಳೆದುಕೊಂಡಿದ್ದಾರೆ. ತಾಯ್ತನದ ಖುಷಿಯಲ್ಲಿದ್ದಂಥ ಭಾವನಾ ದಿಢೀರ್ ಆಘಾತಕ್ಕೆ ಒಳಗಾಗಿದ್ದಾರೆ. ಗೆಳೆಯರ, ವಿಡಿಯೋನ ಮಿಸ್ ಮಾಡದೆ ಕೊನೆ ತನಕ ನೋಡಿ. ಭಾವನಾ ಯಾರಿಗೂ ಗೊತ್ತಿಲ್ಲ. ತನ್ನ ಸೌಂದರ್ಯ, ನಟನೆ ಮೂಲಕ ರಾಜ್ಯದೆಲ್ಲೆಡೆ ಸಂಚಲನ ಮೂಡಿಸಿದ್ದ ನಟಿ ಭಾವನಾ ಬಹಳ ದೊಡ್ಡ ದೊಡ್ಡ ನಟರ ಜೊತೆಗೆ ನಟಿಸಿ ಸೈ ಎನಿಸಿಕೊಂಡಂಥವರು ಭಾವನಾ. ಒಂದಷ್ಟು ವರ್ಷಗಳ ಕಾಲ ಸಿನಿಮಾ ರಂಗದಲ್ಲಿದ್ದು ತದನಂತರ ರಾಜಕೀಯಕ್ಕೂ ಧುಮುಕಿ ಅಲ್ಲಿಯೂ ಸೈ ಎನಿಸಿಕೊಂಡವರು ಭಾವನಾ. ಆದರೆ ಭಾವನಾ ಇಲ್ಲಿಯವರೆಗೂ ಸಹ ಮದುವೆ ಆಗಿರಲಿಲ್ಲ. ಎಲ್ಲರೂ ಭಾವನಾ ಮದುವೆಯ ಬಗ್ಗೆ ಕೇಳ್ತಾ ಇದ್ರು. ಈ ಸಮಯದಲ್ಲಿಯೇ ನಟಿ ಭಾವನಾ ಎಲ್ಲರಿಗೂ ಒಂದು ಶಾಕ್ ಕೊಡ್ತಾರೆ. ಅದು ಸಹ ನಾನು ಗರ್ಭಿಣಿಯಾಗಿದ್ದೀನಿ, ಯಾವುದೇ ಮದುವೆ ಆಗಿದ್ದೆ ಅಂತೇಳಿ. ಯಾವುದೇ ಮದುವೆ ಆಗದೆ ಕೃತಕವಾಗಿ ನಟಿ ಭಾವನಾ ಗರ್ಭಿಣಿ ಆಗ್ತಾರೆ. ಈ ಒಂದು ವಿಚಾರವನ್ನ ಬಹಳ ಖುಷಿಯಿಂದ ಭಾವನಾ ಹಂಚ್ಕೋತಾರೆ. ನಂತರ ಅವರು ಜನ್ಮ ನೀಡ್ತಿರೋದು ಎರಡು ಅವಳಿ ಮಕ್ಕಳಿಗೆ ಎಂಬ ವಿಚಾರ ತಿಳಿತದೆ. ಆದರೆ ಆ ಖುಷಿ ಹೆಚ್ಚು ದಿನಗಳ ಕಾಲ ಉಳಿಯಲಿಲ್ಲ. ಈ ಒಂದು ಘಟನೆಯ ಕುರಿತು ನಟಿ ಭಾವನಾ ಅವರೇ ಸ್ವತಃ ಹಂಚಿಕೊಂಡಿದ್ದಾರೆ. ಮಗುವನ್ನು ಕಳೆದುಕೊಂಡ ಕರಾಳ ದಿನವನ್ನ ಭಾವನಾ ನೆನೆದು ದುಃಖಿತರಾಗ್ತಾರೆ. ನಟಿ ಭಾವನಾ ಅವರಿಗೆ ಒಂದೆಡೆ ತಾಯಿತನದ ಖುಷಿಯಾದರೆ ಮತ್ತೊಂದೆಡೆ ಹೃದಯ ವಿದ್ರಾವಕ ಅನುಭವ. ಭಾವನಾ ಅವರ ಮತ್ತೊಂದು ಹೆಣ್ಣು ಮಗು, ಅದನ್ನು ಕಳೆದುಕೊಂಡ ದುಃಖ ಅವರನ್ನು ಕಾಡ್ತಾ ಇರುತ್ತೆ. ಭಾವನಾ ಅವರ ಶ್ರೀಮಂತದ ನಂತರ ಅವರಿಗೆ ಹೆಚ್ಚು ಕೂರಲು ಆಗುತ್ತಿರಲಿಲ್ಲವಂತೆ. ಸ್ವಲ್ಪ ಸ್ವಲ್ಪ ರಕ್ತಸ್ರಾವ ಆಗ್ತಿತ್ತಂತೆ. ನಂತರ ಅವ್ರು ಡಾಕ್ಟರ್ ಬಳಿ ಹೋಗ್ತಾರೆ. ಅಂದು ಡಾಕ್ಟರ್ ಭಾವನಾ ಅವರಿಗೆ ಹೇಳ್ತಾರೆ, ಭಾವನಾ ಅವರೇ, ನೀವು ಟೈಮ್ ಬಾಂಬ್ನಲ್ಲಿದ್ದೀರಿ ಅಂತ. ಅಂದರೆ ನಿಮ್ಮ ಮುಂದಿನ ಕೆಲವು ಗಂಟೆಗಳು ತುಂಬಾನೇ ಕ್ರಿಟಿಕಲ್ ಅಂತ. ನಂತರ ಡಾಕ್ಟರ್ ಕೆಲವೊಂದಷ್ಟು ಟೆಸ್ಟ್ಗಳನ್ನು ಭಾವನಾ ಅವರಿಗೆ ಮಾಡ್ತಾರೆ. ಆವಾಗಲೇ ಒಂದು ಮಗುವಿನ ರಕ್ತನಾಳ ರಿವರ್ಸ್ ಹರಿತಾ ಇದೆ ಎಂಬ ಸತ್ಯ ಗೊತ್ತಾಗ್ತದೆ. ಹಾಗೆ ಆ ಮಗುವಿನ ತೂಕವೂ ಸಹ ಕಡಿಮೆ ಇತ್ತಂತೆ.
ನಂತರ ಶಸ್ತ್ರಚಿಕಿತ್ಸೆಗೆ ಭಾವನಾ ಒಳಗಾಗ್ತಾರೆ. ನಟಿ ಭಾವನಾ ಶಸ್ತ್ರಚಿಕಿತ್ಸೆಯ ಸಮಯದಲ್ಲಿ ಒಂದು ಮಗುವಿನ ಹೃದಯ ಬಡಿತ ಸೊನ್ನೆಯತ್ತ ಕುಸಿಯುತ್ತಿರುವುದನ್ನು ಕಂಡು ಆಘಾತಕ್ಕೊಳಗಾಗಿದ್ರಂತೆ. ಆ ಪರಿಸ್ಥಿತಿಯನ್ನ ನಾನು ಹೇಳಲು ಆಗುತ್ತೆ ಅಂತೇಳಿ ನಟಿ ಭಾವನಾ ದುಃಖಿತರಾಗ್ತಾರೆ. ಮೂವತ್ತೆರಡನೇ ವಾರಕ್ಕೆ ಶಸ್ತ್ರಚಿಕಿತ್ಸೆಯ ಮೂಲಕ ಒಂದು ಆರೋಗ್ಯಕರ ಹೆಣ್ಣು ಮಗುವಿಗೆ ನಟಿ ಭಾವನಾ ಜನ್ಮ ನೀಡ್ತಾರೆ. ಹೆಣ್ಣು ಮಗು ಆಗಿದ್ದಕ್ಕೆ ನನಗೆ ಖುಷಿ ಇದೆ, ಆದರೆ ಮತ್ತೊಂದು ಮಗು ನನ್ನ ಮಡಿಲಿಗೆ ಬರಲಿಲ್ಲ ಎಂಬ ನೋವು ನನ್ನನ್ನು ಸದಾ ಕಾಡ್ತದೆ ಅಂತ ಭಾವನಾ ಹೇಳಿದ್ದಾರೆ. ಅವಳಿ ಮಕ್ಕಳಿಗಾಗಿ ತುಂಬಾ ಕಾದಿದ್ದ ಭಾವನಾ ಬಹಳ ನಿರೀಕ್ಷೆ ಇಟ್ಕೊಂಡಿದ್ರು. ಒಂದು ಮಗುವನ್ನ ಕಳೆದುಕೊಂಡಿದ್ದಕ್ಕೆ ದುಃಖ ಪಡಬೇಕು, ಮತ್ತೊಂದು ಮಗುವನ್ನ ಆರೋಗ್ಯಕರವಾಗಿ ಪಡೆದದ್ದಕ್ಕೆ ಖುಷಿ ಪಡಬೇಕು, ಗೊತ್ತಾಗುತ್ತಿಲ್ಲ ಅಂತೇಳಿ ಭಾವನಾ ಹೇಳ್ಕೊಂಡಿದ್ದಾರೆ. ತನ್ನ ಮುದ್ದಾದ ಮಗಳಿಗೆ ರುಕ್ಮಿಣಿ ಅಂತೇಳಿ ಭಾವನಾ ನಾಮಕರಣ ಮಾಡಿದ್ದಾರೆ. ರುಕ್ಮಿಣಿ ಅನ್ನೋದು ಭಾವನಾ ಅವರ ಅಜ್ಜಿ ಹೆಸರಂತೆ. ಇದೀಗ ತನ್ನ ಒಬ್ಬಳು ಮಗಳೊಂದಿಗೆ ತಮ್ಮ ಮನೆಗೆ ಹಿಂದಿರುಗಿದ್ದಾರೆ ನಟಿ ಭಾವನಾ. ಗೆಳೆಯರೇ, ವಿಧಿ ಎಷ್ಟು ಕ್ರೂರಿ ಅಲ್ವಾ? ಯಾವ ಗಂಡಸಿನ ಸಹಾಯವೂ ಇಲ್ಲದೆ ತಾನೇ ಬದುಕನ್ನು ಕಟ್ಟಿಕೊಂಡು ನಂತರ ಹಲವಾರು ಕ್ಷೇತ್ರಗಳಲ್ಲಿ ಗಣನೀಯ ಪ್ರಮಾಣದ ಸಾಧನೆಯನ್ನು ಮಾಡಿ ಇದೀಗ ಗರ್ಭಿಣಿಯಾಗಿ ತಾನೂ ತಾಯ್ತನವನ್ನು ಅನುಭವಿಸಬೇಕು ಅಂತ, ಮಕ್ಕಳನ್ನು ಸಾಕಿ ಸಲಹಬೇಕು ಅಂತೇಳಿ ಕನಸು ಕಂಡಿದ್ದಂಥ ನಟಿ ಭಾವನಾ ಅವರಿಗೆ ಆದಂತಹ ಇಂಥ ಘೋರ ಆಘಾತ ತುಂಬಾನೇ ದುಃಖಿತರಾಗ್ತದೆ. ರಾಜ್ಯದ ಹಲವಾರು ಹೆಣ್ಮಕ್ಳಿಗೆ ಪ್ರೇರಣೆಯಂತೆ ಬದುಕುತ್ತಿದ್ದ ನಟಿ ಭಾವನಾ ಇದೀಗ ತನ್ನ ಮಗಳೊಂದಿಗೆ ಇನ್ನಷ್ಟು ಖುಷಿಯ ಕ್ಷಣಗಳನ್ನು ಅನುಭವಿಸಲಿ, ಇಬ್ಬರಿಗೂ ಒಳ್ಳೆಯದಾಗಲಿ ಅಂತೇಳಿ ಕೇಳಿಕೊಳ್ಳೋಣ. ನಮಸ್ಕಾರಗಳು ಗೆಳೆಯರೇ, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.